ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಇದೇನು ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡ್ರೆ, ಇದು ಬೆಣ್ಣೆ ಬಿಸ್ಕೆಟ್ ಜೋಡಿಸ್ತಾ ಇದ್ದೀನಿ. ಇವತ್ತು ಬೇಗನೆ ಬಂದಿದೆ ಅಂಗಡಿಗೆ. ನಮ್ಮ ಮನೆಯವರು ಬೇಗ ಬಾ, ಕೆಲಸ ಇದೆ ಅಂತ ಕರೆದಿದ್ರು. ಹಾಗಾಗಿ ಬೇಗ ಬಂದಿದೆ. ಬರೋಷ್ಟೊತ್ತಿಗೆ ಎಲ್ಲ ಬಿಸ್ಕೆಟ್ ಎಲ್ಲ ಮಾಡಿಟ್ಟಿದ್ರು. ಅದನ್ನು ಟ್ರೈಗೆ ಜೋಡಿಸ್ತಾ ಇದ್ದೀನಿ. ಜೋಡಿಸ್ಬಿಟ್ಟು ಇದನ್ನು ಸೋಕೇಸ್ಗಿಡೋಣ ಅಂತೇಳಿ ಜೋಡಿಸ್ತಾ ಇದ್ದೀನಿ. ಇವತ್ತು ಸ್ವಲ್ಪ ತಿಂಡಿ ಗಿಂಡಿ ಏನು ಮಾಡಲಿಲ್ಲ ಮನೆಯಲ್ಲಿ, ಇಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೇಗನೆ ಬಂದಿದ್ದೀನಿ ಅಂಗಡೀಲಿ. ಇಷ್ಟೇ ವೀಡಿಯೋ ಇದು.
ಏನು ಎಲ್ಲೂ ಕರ್ಕೊಂಡು ಹೋಗ್ತಾ ಇರೋದು ನನ್ನನ್ನು? ಹಾಂ, ಅಡುಗೆ ಮನೇಲಿ ಇರೋದದು. ಹಾಂ, ಏನು ಬೇಕು? ಹಾಂ, ಓಯ್, ಏನು ಏನು ಹೇಳು. ಬನ್ನಿ ಬನ್ನಿ, ಇರು ಇರು, ಲೈಟ್ ಹಾಕ್ತೀನಿ, ಲೈಟ್ ಹಾಕ್ತೀನಿ ಇರು. ಹಾಂ, ನಡೀರಿ ನಡೀರಿ. ಹಾಂ, ಬನ್ನಿ. ಅಯ್ಯೋ ಅಯ್ಯೋ, ಇರ್ರಿ ಒಂದು ನಿಮಿಷ. ಖಾಲಿನೇ ಆಗೋಗೈತಲ್ಲ. ಹಾಂ, ಫುಲ್ ಖಾಲಿ ಇಲ್ಲ. ಬನ್ನಿ ಬನ್ನಿ. ಓಹೋ, ಹೇ ಬೇಕಾಯ್ತು. ಯಾಕೆ ಯಾಕೆ ಕಚ್ತೀಯ ಅವ್ರನ್ನ? ಏ ಯಾಕೆ? ಇರು, ಹಾಕ್ತೀನಿ. ಇಲ್ಲಿ ಬಾ ನೀನು, ಬಾ ಇಲ್ಲಿ ಬಾ ಇಲ್ಲಿ ಬಾ, ಇಲ್ಲಿ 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 ಇಲ್ಲಿ. ಐ, ನೀನು ಅಲ್ಲಿ ತಿನ್ನ, ತಿನ್ನು ನೀನು, ಬಾಯಿ ಬಾ, ಅವ್ರೇನು ಮಾಡಲ್ಲ. ಐ, ಹೋಗ ಕಡೆ. ಹ್ಞೂ, ತಿನ್ನು ತಿನ್ನು. ಹ್ಞೂ, ತಗೋ. ಹ್ಞೂ, ತಿನ್ನು. ಬಾ ತಿನ್ನು, ಬಾಯಿಗೆ ತಿನ್ನು. ಏ, ನೀನು ಇಲ್ಲಿ ತಿನ್ನು. ಬರ ಇಲ್ಲಿ, ಇಲ್ಲಿ ನೀನು ಬರ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ತಿನ್ನು. ಹ್ಞೂ, ತಿನ್ಕೊಳ್ಳಿ ನೀನು, ಬೇಗ ತಿನ್ನು.
ಅಲ್ಲಿ ನೋಡಿ, ಹಾಕೋ ತನಕ ನನ್ನನ್ನು ಓಡಾಡೋಕೆ ಬಿಡಲಿಲ್ಲ. ಬಂದಿದ ತಕ್ಷಣ ಬಾಗಿಲೆಲ್ಲ ಸ್ಟಾರ್ಟು, ಕಾಲೇ ಇಟ್ಕೊಳ್ಳೋದು. ಈಗ ಹಾಕಿದ್ ನೀವೇ ನೋಡಿದ್ರಲ್ಲ, ಹಾಕಿದ್ಮೇಲೆ ಹೆಂಗೆ ಮಲ್ಕೊಂಡವ್ರೆ ನೋಡಿ. ಅಲ್ಲೊಬ್ಬ, ಅಲ್ಲೊಬ್ಳು, ಇಲ್ಲೊಬ್ಬ. ಇವರಮ್ಮ ಇನ್ನೂ ಮರಿ ಹಾಕೊಳ್ಳಲ್ಲ, ಅಲ್ಲಿಗೆ ಹೋದ್ಲು. ಹಾಕೋ ತನಕ ಬಿಡಲಿಲ್ಲ. ಹಾಕಿದ್ಮೇಲೆ ನೋಡಿ ಇವ್ರ ಕೊಬ್ಬು ಎಷ್ಟು ಚೆನ್ನಾಗಿ ಮಲ್ಗವ್ರೆ. ನಾನು ಊಟ ಮಾಡಿಲ್ಲ ನೋಡಿ. ನಾನು ಬೆಳಗ್ಗೆ ತಿಂಡಿ ತಿನ್ಕೊಂಡು ಹೋಗಿರೋದು 8 ಗಂಟೆಗೆ. 8 ಗಂಟೆಗೆ ತಿಂದಿಲ್ಲ, 8 ಗಂಟೆಗೆ ಅಂಗಡಿಗೆ ಹೋಗಿರೋದು. ಬೆಳಗ್ಗೆ ತಿಂಡಿ ತಿಂದಿರೋದು ನಾನು 10 ಗಂಟೆ, 10:30, 11 ಗಂಟೆ ಆಯಿತು ಅವಾಗ ತಿಂದಿರೋದು. ನಾನು ಇನ್ನೂ ತಿಂಡಿ ತಿಂದಿಲ್ಲ. ಇವ್ರಿಗೆ ಬೆಳಗ್ಗೆ ಹೋಗ್ಬೇಕಾದ್ರೆ ಕರೆಕ್ಟಾಗಿ ಹಾಕಬೇಕು. ಪುನಃ ಬೆಳಗ್ಗೆ ಎದ್ದಿದ ತಕ್ಷಣ ಹಾಕಿರ್ತೀನಿ, ಬೆಳಗ್ಗೆ ಎದ್ದಿದ ತಕ್ಷಣ ಹಾಕಿರ್ತೀನಿ. ನಾನು ಅಂಗಡಿಗೆ ಹೋಗ್ಬೇಕಾದ್ರೆ ಮಧ್ಯಾಹ್ನ ಊಟ ಹಾಕಿಟ್ಟಿರ್ತೀನಿ, ಅದನ್ನು ತಿಂದಿರ್ತಾರೆ. ಆಮೇಲೆ ಪುನಃ ಇವಾಗ ನೋಡಿ, ಇವಾಗ ನೋಡಿದ್ರಲ್ಲ, ಈಗ ಬಂದರೆ ಬಾಗಿಲಿಗೇನೆ ಹಂಗೆ ಕಾಲನ್ನೇ ಇಟ್ಕೊಳ್ಳೋದು ಅವರು, ಹೋಗೋಕ್ಕೆ ಬಿಡಲ್ಲ ಇಲ್ಲಿಗೂ. ಈಗ ನೋಡಿ ಹಿಂಗೆ ಮಲ್ಕೊಂಡವ್ರೆ ಕಳ್ಳ ನನ್ನ ಮಕ್ಕಳು. ಅವ್ರು ಖುಷಿ ಅಲ್ಲ ಅವ್ರು ನೋಡೋಕ್ಕೆ, ಎಷ್ಟು ಮುದ್ದಾಗಿ ಮಲ್ಕೊಂಡವ್ರೆ. ಅವ್ರಿಗೆ ಇವಾಗ ಬಂದ ತಕ್ಷಣ ಏನು ಕೇಳಿದ್ರು? ಊಟ ಒಂದು ಕೇಳಿದ್ರಷ್ಟೇ. ಅದು ಕೊಟ್ಮೇಲೆ ಅವ್ರದ್ದು ಡ್ಯೂಟಿ ಮುಗೀತು. ಮಲ್ಕೊಂಡು ಆಟ ಆಡ್ಕೊಂಡು ನೆಕ್ಸ್ಟು ಇವಾಗ ನಾವು ಊಟ ಮಾಡ್ತೀವಲ್ಲ ಆ ಟೈಮಿಗೆ ಬರ್ತಾರೆ. ನಮ್ದು ಹಂಗಲ್ಲ, ನಮ್ದು ಏನೇನೋ ಆಸೆಗಳಿರ್ತವೆ. ಬಟ್ಟೆ ತಗೋಬೇಕು, ಒಡವೆ ತಗೋಬೇಕು, ಆಸ್ತಿ ತಗೋಬೇಕು, ಮನೆ ತಗೋಬೇಕು, ಅದು ತಗೋಬೇಕು, ಇದು ತಗೋಬೇಕು, ಅದು ತಿನ್ನಬೇಕು, ಇದು ತಿನ್ನಬೇಕು ಅಂತ. ಆದರೆ ಅವ್ರಿಗೆ ಏನಿಲ್ಲ, ಒಂದು ಸ್ವಲ್ಪ ಹಾಲು ಅನ್ನ ಏನು ತಿಂತಾರೆ ಅದೊಂಚೂರು ಹಾಕ್ಬಿಟ್ಟು ಬಿಟ್ಟರೆ ಮುಗೀತು ಅಲ್ವಾ? ಅಲ್ವಾ? ನಮ್ಮ ರಂಗ ಹ್ಞೂ ಅಂತಾನೆ ಮಾತು ಕೇಳಿಸ್ಕೊಂಡು. ಬಾಯ್ಲಿ ತಗೋ, ಎಷ್ಟೈತೆ ತಿನ್ಕೊ. ಎರಡು ಚಪಾತಿ ತಿನ್ನೋಣ ಅಂದ್ಬಿಟ್ಟು ಚಪಾತಿ ಸುಡ್ತಾ ಇದ್ದೀನಿ. ಚಪಾತಿಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ನೋಡಿ ಪನ್ನೀರ್ ತಂದೆ. ಈಗ ಮಾಡ್ಕೊಳಕ್ಕಾಗಲ್ಲ, ಇವಾಗ ಆಗಲೇ 8:30 ಆಗೋಯ್ತು. ಇವಾಗ ಏನು ಮಾಡ್ಕೊಂಡು ತಿರ್ಗಾ ಅಡುಗೆ ಮಾಡಬೇಕು ನಾನು. ಅದಕ್ಕೆ ಸಾಕು ಎರಡು ಚಪಾತಿ ಸುಟ್ಕೊಂಡಿದ್ದೀನಿ. ರಾತ್ರಿ ಮಾಡಿದ್ನಲ್ಲ ಅದೇ ಪಾಯಸ ಇದೆ. ಇಷ್ಟು ತಿಂದ್ಬಿಟ್ಟು ಅಡುಗೆ ಮಾಡ್ತೀನಿ. ನಿನ್ನೆ ಮೊಳಕೆ ಕಟ್ಟಿದ್ನಲ್ಲ ನೋಡಿ, ಮೊಳಕೆ ಎಷ್ಟು ಬೇಗ ಬಂದವೆ ಅಂದರೆ ಇಲ್ಲಿ ನೋಡಿ, ಇವಾಗ ಇದೇ ಸಾಂಬಾರು ಮಾಡ್ಬೇಕು. ಇವಾಗ ಮೊಳಕೆ ಕಾಳು ಸಾರು, ಮೊಳಕೆ ಕಾಳು ಸಾಂಬಾರು, ಅನ್ನ, ಮುದ್ದೆ. ನೋಡಿ ಎಷ್ಟು ಬೇಗ ಈಗ ಬೇಸಿಗೆಯಲ್ಲಿ ಎಷ್ಟು ಬೇಗ ಬಂದಿರ್ತವೆ. ಚಳಿಗಾಲದಲ್ಲಿ 2 ದಿನ ಆದರೂ ಮೊಳಕೆ ಬರಲ್ಲ. ಇವತ್ತು ಮಾಡಲಿಲ್ಲ ಅಂದರೆ ಇದನ್ನು ಬೂಸ್ ಬಂದ್ಬಿಡ್ತವೆ ನಾಳೆ. ಅದಕ್ಕೆ ಇವಾಗ ಮಾಡಿಬಿಡ್ತೀನಿ. ಕಡಲೆ ಬೀಜ ಮೊಳಕೆನೇ ಬಂದಿಲ್ಲ.
ಫ್ರೆಂಡ್ಸ್, ಇವಾಗ ಕಾಳನ್ನು ಕೂಡ ನೀಟಾಗಿ ತೊಳ್ಕೊಂಡು ಸೋರ್ಸ್ಕೊಂಬಂದಿದ್ದೀನಿ. ಅಲ್ಲೇ ಪಕ್ಕದಲ್ಲೇ ತರಕಾರಿ ಕೂಡ ಹಚ್ಕೊಂಡಿದ್ದೀನಿ. 2 ಆಲೂಗೆಡ್ಡೆ, ಒಂದು ಕ್ಯಾರೆಟು, ಒಂದು ಮೆಣಸಿನ್ಕಾಯಿ, ಒಂದು ಹೀರೆಕಾಯಿ, ಮತ್ತು ಮಸಾಲೆಗೆ ಕೂಡ 2 ಟೊಮೆಟೊ, ಒಂದು ಈರುಳ್ಳಿ, 2 ಗಡ್ಡೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಸ್ವಲ್ಪ ಚಕ್ಕೆ, ಒಂದು 3 ಲವಂಗ, ಮೆಣಸು, 2 ಸ್ಪೂನು ಮಸಾಲ ಪೌಡ್ರು, ಸ್ವಲ್ಪ ಕಾಯಿ, ಸ್ವಲ್ಪ ಕಡಲೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಹಾಕಿ ರುಬ್ಕೊಬರ್ತೀನಿ. ಇವಾಗ ರುಬ್ಕೊಬಂದಾದಮೇಲೆ ಪಕ್ಕದಲ್ಲೇ ಒಂದು ಸ್ಪೂನು ಆಯಿಲ್ ಹಾಕಿ ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಹಿಂಗು, ಇಷ್ಟನ್ನು ಹಾಕಿ ಅದು ಸ್ವಲ್ಪ ಸ್ವಲ್ಪ ಸಿಡಿದ ಮೇಲೆ ಕಾಳು ಕೂಡ ಹಾಕಿದ್ದೀನಿ. ಕಾಳು ಹಸಿ ವಾಸನೆ ಹೋಗೋವರೆಗೂ ಹುರಿದ್ಬಿಟ್ಟು ಅದಕ್ಕೆ ತರಕಾರಿ ಕೂಡ ಸೇರಿಸಿ ಅದನ್ನು ಹುರ್ಕೊತಾ ಇದ್ದೀನಿ. ಹುರಿದಾದ್ಮೇಲೆ ಮಸಾಲೆನೂ ಕೂಡ ಸೇರಿಸಿ, ಮಸಾಲೆ ಕೂಡ ಸೇರಿಸಾದ್ಮೇಲೆ ಅದಕ್ಕೆ ಸ್ವಲ್ಪ ಎಷ್ಟು ಬೇಕಷ್ಟು ನೀರು ಹಾಕಿ, ಸ್ವಲ್ಪ ನಮಗೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು 3 ವಿಸಲ್ ಬರೋವರೆಗೂ ಕೂಗಿಸ್ತೀನಿ. ಇದು ಅಲ್ಲೇ ಪಕ್ಕದಲ್ಲೇ ಮುದ್ದೆಗೂ ಕೂಡ ಇಟ್ಟಿದ್ದೆ. ಮುದ್ದೆ ಎಲ್ಲ ಆಯಿತು, 2 ಮುದ್ದೆ ಆಯಿತು. ಇನ್ನೊಂದು ಸ್ವಲ್ಪ ಮಿಕ್ಕಿತ್ತಲ್ಲ, ಅದನ್ನು ಆ ಖಾಲಿ ತಪ್ಪಲೆ ಹಾಗೆ ಬಿಡಬಾರ್ದಂತೆ, ಹಾಗಾಗಿ ಅದನ್ನು ಕಟ್ಟಿ ಹಾಗೆ ಇಟ್ಟೆ. ನಮ್ಮ ಮನೆಯವ್ರು ಕೂಡ ಬಂದರು ಅಷ್ಟೊತ್ತಿಗೆ, ಅಂಗಡಿ ಬಾಗ್ಲು ಹಾಕೊಂಡು ಅವ್ರಿಗೂ ಕೂಡ ಹಾಕ್ಕೊಟ್ಟೆ. ಹಾಕ್ಕೊಟ್ಬಿಟ್ಟು ನಾನು ಕೂಡ ಹಾಕೊಂಡು ತಿಂದೆ. ತಿಂದಾದಮೇಲೆ ಮನೆ ಒಳಗಡೆನೆ ಸ್ವಲ್ಪ ಮನಿ ಪ್ಲಾಂಟ್ ನಿಂತಿದ್ದೆ ನೀರೊಳಗೆ, ಅದನ್ನು ಕ್ಲೀನ್ ಮಾಡೋಣ ಅಂತೇಳಿ ಅದನ್ನೆಲ್ಲ ತಗೊಂಡಿದ್ದೀನಿ. ಇವಾಗ ಒಂದು 3-4 ಡಬ್ಬಿಲಿ ಹಾಕಿದ್ದೆ ಅದನ್ನು. ನೀರು ಚೇಂಜ್ ಮಾಡಿರಲಿಲ್ಲ, ತುಂಬ ಒಂದು 15 ದಿನವೇ ಆಗಿತ್ತು. ಹಾಗಾಗಿ ಅದನ್ನು ಕ್ಲೀನ್ ಮಾಡೋಣ ಅಂತೇಳಿ ಅದನ್ನು ತಗೊಂಡಿದ್ದೀನಿ. ಈ ಪಾಟ್ ಕಾಣಿಸ್ತಿದೆಯಲ್ಲ, ಚಿಕ್ಕ ಪಾಟು, ಅದನ್ನು ತುಂಬ ಇಷ್ಟಪಟ್ಟು ತಗೊಂಡಿದ್ದೆ ಫ್ರೆಂಡ್ಸ್. ಅದನ್ನು ತುಂಬ ಚಿಕ್ಕದಾಗಿ ಅದರಲ್ಲೇ ಗಿಡ ಇತ್ತು, ಅದು ಒಂದೇ ಒಂದು ಎಲೆ ಬಂದಿತ್ತು, ಹಾಗೆ ತಗೊಂಬಂದಿದ್ದು ನಾನು. ಇದನ್ನು ತಗೊಬಂದು ನಾನು ಸುಮಾರು ಒಂದು ವರ್ಷ ಒಂದು 4 ತಿಂಗಳಾಯಿತು. 2023 ಜನವರಿಲಿ ತಗೊಬಂದಿದ್ದು ನಾನು. ತಗೊಬಂದಾಗ ಒಂದು ಎಲೆ ಹೇಗಿತ್ತು ಹಾಗೇ ಇದೆ, ಅದನ್ನು ಪುನಃ ಚಿಗುರೇ ಇಲ್ಲ. ಅದಕ್ಕೆ ನಾನು ಒಂದೆರಡು ಸಲ ಮಣ್ಣು ಕೂಡ ಚೇಂಜ್ ಮಾಡಿದ್ದೀನಿ. ಮಣ್ಣು ಚೇಂಜ್ ಮಾಡಿ ಅದೇ ಗಿಡ ಹಾಕಿದ್ದೀನಿ, ಬರುತ್ತೇನೋ ಬರುತ್ತೇನೋ ಅಂತೇಳಿ. ಆಮೇಲೆ ಗೊಬ್ಬರ ಕೂಡ ಹಾಕಿರ್ತೀನಿ, ಅದಕ್ಕೆ ಒಣಗದೇ ಇರೋ ಥರ ನೀರು ಕೂಡ ಹಾಕ್ತೀನಿ. ಆದರೂ ಕೂಡ ಅದು ಒಂದು ಎಲೆನೂ ಕೂಡ ಚಿಗುರಿಲ್ಲ, ಅದು ಹೆಂಗಿತ್ತು ಹಂಗೆ ಇದೆ, ಸ್ವಲ್ಪನೂ ಮೇಲೆ ಬಂದಿಲ್ಲ ಅದು. ಇಲ್ಲಿ ಪಕ್ಕದಲ್ಲೆಲ್ಲ ಇದಾವಲ್ಲ, ಅದನ್ನು ಸುಮ್ಮನೆ ಹಂಗೆ ಹಾಕಿದ್ದಷ್ಟೇ. ನೀರು ವೇಸ್ಟ್ ಡಬ್ಬಗಳಿರ್ತಾವೆಲ್ಲ, ಕೂಲ್ ಡ್ರಿಂಕ್ಸ್ ಡಬ್ಬ, ಅದಕ್ಕೆ ಸುಮ್ಮನೆ ಹಂಗೆ ಹಾಕಿದ್ದು ಇದನ್ನು. 15 ದಿವಸದ ಹಿಂದೆ ಇದನ್ನು ಎಲ್ಲ ಕೂಡ ಬೇರು ಬಂದು ಒಂದೊಂದು ಎಲೆ ಕೂಡ ಚಿಗುರಿದಾವೆ. ಇವು ಯಾವುವು ವೇಸ್ಟ್ ಆಗಿಲ್ಲ ಅದರಲ್ಲಿ. ಈಗ ಸುಮ್ಮನೆ ನೋಡಿ ವೇಸ್ಟಾಗಿ ನಾವು ಏನನ್ನು ಜಾಸ್ತಿ ಆರೈಕೆ ಮಾಡ್ದೇ ಇದ್ದರೆ ಗಿಡಗಳು ಎಷ್ಟು ಚೆನ್ನಾಗಿ ಬಂದಿದೆ. ಆ ಪಾಟಿಗೆ ಎಷ್ಟು ಆರೈಕೆ ಮಾಡಿದ್ರೂ ಆ ಒಂದು ಎಲೆ ಮೇಲೆ ಇನ್ನೊಂದು ಎಲೆ ಕೂಡ ಚಿಗುರಿಲ್ಲ. ಆ ಗಿಡಕ್ಕೆ ಗೊತ್ತಾಗ್ಬಿಟ್ಟಿದೆ, ಯಾಕಂದರೆ ನಾನು ಇರೋದೇ ಇಷ್ಟು, ನೀನು ಎಷ್ಟೇ ಆರೈಕೆ ಮಾಡಿದ್ರೂ ನಾನು ಮುಂದೆ ಬರಲ್ಲ, ನಾನು ಇಷ್ಟೇ ಇದ್ದೀನಿ ಅಂತ ಅದು ಅದ್ರ ಮನಸ್ಸಲ್ಲಿ ಅದಕ್ಕೆ ಗೊತ್ತಾಗೋಗಿದೆ. ಆದರೆ ನಾನು ಪ್ರಯತ್ನ ನಾನು ಬಿಡ್ತಾನೇ ಇಲ್ಲ. ಅದು ಇನ್ನೊಂದೆಲೆ ಚಿಗುರುತ್ತೆ, ಇನ್ನೊಂದೆಲೆ ಚಿಗುರುತ್ತೆ ಅಂತೇಳಿ ಅದಕ್ಕೆ ಆರೈಕೆ ಮಾಡ್ತಾನೇ ಇದ್ದೀನಿ. ಅದನ್ನು ಎಸೆಯೋಕ್ಕೂ ಮನಸ್ಸಿಲ್ಲ, ಇಲ್ಲ ಗಿಡ ಕಿತ್ತಾಕೋಕ್ಕೂ ಮನಸ್ಸಿಲ್ಲ. ಅದೇ ಗಿಡದಲ್ಲಿ ಅದೇ ಗಿಡ ಚಿಗುರಬೇಕು ಅಂತೇಳಿ ನಾನು ಹಠ ಮಾಡಿ ಹಂಗೆ ಇಟ್ಕೊಂಡಿದ್ದೀನಿ. ನೋಡೋಣ ಅದು ಚಿಗುರುತ್ತೋ ಇಲ್ವೋ, ಅಥವಾ ಹಂಗೆ ಇದ್ದರೆ ಹಾಗೇ ಇಟ್ಕೊಳ್ಳೋಣ, ಇನ್ನೇನು ಮಾಡೋಕ್ಕಾಗಲ್ಲ, ಅದನ್ನು ಎಸೆಯೋಕ್ಕಂತೂ ಆಗಲ್ಲ. ತುಂಬ ಇಷ್ಟಪಟ್ಟು ತಗೊಂಡೆ, ಅದು ದೂರದಿಂದ ಎಷ್ಟೋ ತುಂಬ ದೂರದಿಂದ ಎತ್ಕೊಂಬಂದಿದ್ದೀನಿ ಆ ಗಿಡನ, ಒಡೆದೋಗ್ದಿರೋ ಥರ. ಅದು ಮಣ್ಣಿನ ಪಾಟು, ಅದು ಪ್ಲಾಸ್ಟಿಕ್ ಅಲ್ಲ. ಅದಕ್ಕೆ ಅದನ್ನು ಎಸೆಯೋಕ್ಕೆ ಮನ್ಸು ಬರಲ್ಲ. ಇಷ್ಟೊಂದು ಗಿಡಗಳಿದ್ದಾವೆ, ಕಿತ್ತಾಕ್ಬಿಟ್ಟು ಬೇರೆ ಗಿಡ ಹಾಕ್ಬೋದು, ಆದರೆ ನಾನು ಅಲ್ಲಿಂದ ತಗೊಬಂದಿದ್ದೀನಲ್ಲ ಅದನ್ನು ಅಂತೇಳಿ ಅದನ್ನು ಕಿತ್ತಾಕೋಕ್ಕೂ ಮನಸ್ಸಿಲ್ಲ. ತುಂಬ ದೂರದಿಂದ ತಗೊಬಂದಿದ್ದೀನಿ ಅಷ್ಟು ಇಷ್ಟಪಟ್ಟು, ನೋಡೋಣ ಚಿಗುರುತ್ತಾ ಚಿಗುರುತ್ತಾ ಅಂತೇಳಿ ಅದನ್ನು ಹಂಗೆ ಇಟ್ಕೊಂಡಿದ್ದೀನಿ. ನೋಡೋಣ ಅದು ಹೆಂಗೆ, ಹಿಂಗೆ ಇದ್ದರೆ ಹಿಂಗೆ ಇಟ್ಕೊಳ್ಳೋದು, ಇನ್ನೇನು ಮಾಡೋಕ್ಕಾಗಲ್ಲ, ಅದನ್ನು ಎಸೆಯೋಕ್ಕಂತೂ ಆಗಲ್ಲ. ತುಂಬ ಜೋಪಾನವಾಗಿ ಇಟ್ಕೊಂಡಿದ್ದೀನಿ. ನೋಡೋಣ ಅದು ಚಿಗುರಲಿ ಚಿಗುರದೇ ಇರಲಿ, ಅದನ್ನು ಹಂಗೆ ಇಟ್ಟಿರ್ತೀನಿ. ಒಂದೇ ಎಲೆ ತುಂಬ ಹಸ್ರಾಗಿದೆ, ಅದು ಒಣಗೋದು ಇಲ್ಲ, ಅದು ಚೆನ್ನಾಗಿದೆಯಲ್ಲ ಹಂಗೆ, ಅದಕ್ಕೆ ಅದನ್ನು ಹಂಗೆ ಇಟ್ಕೊಂಡಿರ್ತೀನಿ. ಪರವಾಗಿಲ್ಲ, ಅದು ಚಿಗುರದೇ ಇದ್ರೂ ಪರವಾಗಿಲ್ಲ, ಹಾಗೆ ಇಟ್ಕೊಂಡಿರ್ತೀನಿ. ನೋಡೋಣ ಅದೆಷ್ಟು ದಿನ ತನಕ ಹಂಗೆ ಇರುತ್ತೆ ಅಂತ ಅಂದ್ಬಿಟ್ಟು. ಒಬ್ಬೊಬ್ರ ಲೈಫು ಈ ಗಿಡದ ಥರನೇ ಇರುತ್ತೆ. ಹೆಂಗಪ್ಪ ಅಂತ ಅಂದರೆ, ನಮ್ಮ ಲೈಫಲ್ಲಿ ಎಷ್ಟೇ ಎಫರ್ಟ್ ಹಾಕಿದ್ರೂ ನಾವು ಎಲ್ಲಿರ್ತೀವೋ ಅಲ್ಲೇ ಇರ್ತೀವಿ ಹೊರತು ಮುಂದೆ ಒಂದು ಮೆಟ್ಲು ಕೂಡ ಹತ್ತಕ್ಕಾಗಲ್ಲ. ಒಬ್ಬೊಬ್ರ ಲೈಫ್ನ ಎಷ್ಟು ಹಗುರವಾಗಿ ತಗೊಂಡಿರ್ತಾರೆ, ಅವ್ರು ಎಷ್ಟು ಚೆನ್ನಾಗಿರ್ತಾರೆ, ಖುಷಿಯಾಗಿರ್ತಾರೆ, ನೆಮ್ಮದಿಲಿರ್ತಾರೆ ಅವ್ರ ಜೀವನದಲ್ಲಿ, ಒಂಚೂರು ಏನೂ ತೊಂದರೆ ಇಲ್ದೇ ಇರ್ತಾರೆ. ಆದರೆ ಒಬ್ಬೊಬ್ಬರು ಎಷ್ಟು ಸೀರಿಯಸ್ಸಾಗಿ ತಗೊಂಡಿರ್ತಾರೆ ಅವ್ರ ಜೀವನನ, ಆದರೂ ಮುಂದೆ ಬರೋಲ್ಲ, ಎಲ್ಲಿರ್ತಾರೆ ಅಲ್ಲೇ ಇರ್ತಾರೆ. ಹಾಗೆ ಲೈಫ್ ಅಂದರೆ ಒಬ್ಬರೇ ಇರಲ್ಲ ನಮ್ಮ ಜೀವನದಲ್ಲಿ, ತುಂಬ ಜನ ಇರ್ತಾರೆ. ಅಷ್ಟು ಜನನೂ ಒಂದೇ ರೀತಿ ಕೈ ಜೋಡಿಸ್ಕೊಂಡು ಹೋಗ್ಬೇಕು. ಆವಾಗ ಈಗ ನೋಡಿ ಈ ಗಿಡಗಳು ಹೆಂಗೆ ಚಿಗುರ್ತವೆ ಹಂಗೆ ನಾವು ಕೂಡ ಚಿಗುರ್ಬೋದು ಮೇಲೆ. ಆದರೆ ಆ ಗಿಡಕ್ಕೆ ಎಷ್ಟೇ ಎಫರ್ಟ್ ಹಾಕಿದ್ರೂ ಮುಂದೆ ಬರಲ್ವಲ್ಲ, ಅದೇ ಥರ ಒಬ್ಬರು ವ್ಯಕ್ತಿಗಳು ನಾ ಇರೋದೇ ಹಿಂಗೆ ಅಂತ ತಿಳ್ಕೊಂಬಿಟ್ಟಿರ್ತಾರೆ. ನಮಗೆ ಯಾರೇ ಏನೇ ಮಾತಾಡಿದ್ರು ಏನೇ ಅಂದ್ರೂ ನಾವು ತಲೆ ಕೆಡಿಸ್ಕೊಳ್ಳಲ್ಲ, ನಾವು ಇರೋದೇ ಹಿಂಗೆ, ನಾವು ಜೀವನದಲ್ಲಿ ಮುಂದೆ ಬರೋದು ಇಲ್ಲ, ಇಲ್ಲ ಹಿಂದೆ ಹೋಗೋದು ಇಲ್ಲ, ಎಲ್ಲಿದ್ದೀವಿ ಅಲ್ಲೇ ಇರ್ತೀವಿ ಅನ್ನೋ ಥರ ಫಿಕ್ಸ್ ಮಾಡ್ಕೊಂಬಿಟ್ಟಿರ್ತಾರೆ. ನಾವು ಎಷ್ಟೇ ಬುದ್ಧಿ ಹೇಳಿದ್ರು ಎಷ್ಟೇ ಹೇಳಿದ್ರು ಅವರು ನಮ್ಮ ಕೈಗೆ ಜೋಡಿಸಲ್ಲ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಹೆಂಗಿರ್ತೀವಿ ಹಂಗೇ ಇರ್ತೀವಿ, ಮುಂದಕ್ಕೆ ಹೋಗಲ್ಲ ಹಿಂದಕ್ಕೆ ಹೋಗಲ್ಲ. ಯಾಕಂದರೆ ನಮ್ಮ ಜೀವನದಲ್ಲಿರೋ ವ್ಯಕ್ತಿಗಳು ನಮಗೆ ಸಪೋರ್ಟ್ ಮಾಡಬೇಕಲ್ವ, ಹಾಗಾಗಿ ಅವರು ಎಷ್ಟೇ ಹೇಳಿದ್ರು ಸಪೋರ್ಟ್ ಕೊಡಲ್ಲ ನಮಗೆ.
ಹಾಗಾಗಿ ನಾವು ಈ ಗಿಡದ ಥರನೇ ನಿಂತಿರ್ತೀವಿ. ಆ ಗಿಡಕ್ಕೆ ಎಷ್ಟು ನೀರು ಹಾಕಿದ್ರೂ ಬೆಳೆಯಲ್ವಲ್ಲ, ಹಾಗೆ ಆ ಥರ ವ್ಯಕ್ತಿಗಳು ಇರ್ತಾರೆ. ಅವರಿಗೆ ನಾವು ಅವ್ರು ಹೋಗ್ತಿರೋದು ಕೆಟ್ಟ ದಾರಿ ಅಂತ ನಾವು ಹೇಳಿದ್ರೂ ಅವ್ರ ತಲೆ ಒಳಗೆ ನಾನು ಹೋಗ್ತಿರೋದೇ ಒಳ್ಳೆ ದಾರಿ, ನೀವು ಹೇಳ್ತಿರೋದೇ ಸರಿ ಇಲ್ಲ ಅಂತ ಮೈಂಡ್ ಒಳಗೆ ಫಿಕ್ಸ್ ಮಾಡ್ಕೊಂಬಿಟ್ಟಿರ್ತಾರೆ. ಹಂಗಾಗಿ ನಾವು ಅವ್ರುಗಳ ಹತ್ರ ಏನೂ ಮಾತಾಡೋಕ್ಕಾಗಲ್ಲ. ನಾವೇ ಏನು ಮಾಡಬೇಕು ಅಂತ ಅಂದರೆ ಅವಾಗ ನಾವೇ ಚೇಂಜ್ ಆಗಿದ್ದೀವಿ ಅನ್ನೋ ಥರ ನಮಗೆ ನಾವೇ ಮುಖವಾಡ ಹಾಕೊಂಡು ಅವ್ರ ಹತ್ರ ಚೆನ್ನಾಗಿರಬೇಕು. ಸರಿ, ಇದು ಇವ್ರು ಸರಿ ಹೋಗಲ್ಲ ಅಂತ ಗೊತ್ತಾದ್ಮೇಲೆ ಇನ್ನೇನು ಮಾಡೋಕ್ಕಾಗತ್ತೆ ಅಲ್ವಾ? ಅದೇ ಥರ ಈ ಗಿಡನ ನಾನು ಈ ಚಿಗುರೋದು ಇಲ್ಲ ಅಂತ ಆ ಗಿಡಕ್ಕೆ ಗೊತ್ತಾಗಿದೆ. ಹಂಗಾಗಿ ಆ ಗಿಡನ ಹಂಗೆ ಇಟ್ಕೊಂಡಿರ್ತೀನಿ, ಬಿಸಾಕಕ್ಕೆ ಹೋಗಲ್ಲ. ನಮ್ಮ ಲೈಫ್ ಎಷ್ಟು ದಿನ ಇರುತ್ತೋ ಅಷ್ಟು ದಿನವೂ ಹೀಗೆ ಇರೋದಷ್ಟೇ. ಭಗವಂತ ಹಿಂಗೆ ನೀನು ಹಿಂಗೆ ಇರು ಅಂತಂದರೆ ಹಿಂಗೆ ಇರೋದು, ಇಲ್ಲ ಮುಂದೆ ಹೋಗು ಅಂದರೆ ಮುಂದೆ ಹೋಗೋದು, ಇಷ್ಟೇ ಕತೆ. ಈ ಜೀವನ ಥರನೇ ಈ ಗಿಡ ನೆನೆಸ್ಕೊಂಡ್ರೆ ನಾವು ಜೀವನನೇ ನೆನಪಾಗುತ್ತೆ ಒಂಥರ. ಯಾಕಂದರೆ ಆ ಗಿಡಗಳಿಗೆ ಎಷ್ಟು ಏನು ಆರೈಕೆ ಮಾಡಿದ್ರೂ ನೋಡಿ ಅದು ಎಷ್ಟು ಚೆನ್ನಾಗಿ ಬೆಳೆದೈತೆ. ಈ ಗಿಡಕ್ಕೆ, ಈ ಪಾಟಲ್ಲಿರೋ ಗಿಡಕ್ಕೆ ಎಷ್ಟೇ ಎಫರ್ಟ್ ಹಾಕಿದ್ರೂ ಬರ್ತಾನೇ ಇಲ್ಲ ಮುಂದಕ್ಕೆ. ಹಂಗೆ ನಮ್ಮ ಜೀವನದಲ್ಲಿ ಒಬ್ಬೊಬ್ರು ವ್ಯಕ್ತಿಗಳು ಹಂಗಿರ್ತಾರೆ. ನಾವು ಎಷ್ಟೇ ಹೇಳಿದ್ರೂ ಬುದ್ಧಿ ಹೇಳಿದ್ರೂ ಅವರು ಕೇಳುವಂಥ ಮನಸ್ಥಿತಿಲಿ ಇರಲ್ಲ. ಹಾಗಾಗಿ ನಾವೇ ಬದಲಾಗಬೇಕು. ಬದಲಾಗಬೇಕು ಅಂದರೆ ಬದಲಾಗಿದ್ದೀವಿ ಅನ್ನೋ ಥರ ಮುಖವಾಡ ಹಾಕ್ಕೊಂಡು ಅವ್ರ ಹತ್ರ ಜೀವನ ಪರ್ಯಂತ ಇರಬೇಕು. ಯಾಕಂದರೆ ಬಿಡೋಕ್ಕೂ ಆಗಲ್ಲ, ಕಟ್ಕೊಳಕ್ಕೂ ಆಗಲ್ಲ ಅಂತ ಅಂದಾಗ ಇನ್ನೇನು ಮಾಡೋಕ್ಕಾಗತ್ತೆ? ಇಲ್ಲಾಂದರೆ ದಿನಾ ಅವ್ರ ಹತ್ರ ಜಗಳಾಡಬೇಕಾಗತ್ತೆ, ಇಲ್ಲ ಅಂತಂದರೆ ಬಿಟ್ಟು ಹೋಗ್ಬೇಕಾಗತ್ತೆ. ಬಿಟ್ಟು ಹೋಗೋಕ್ಕಂತೂ ಆಗಲ್ಲ. ಲೈಫ್ ಲಾಂಗ್ ಇರೋ ತನಕ ನಾನೇ ಚೇಂಜ್ ಆಗಿದ್ದೀನಿ ಅನ್ನೋ ಥರ ಮುಖವಾಡ ಹಾಕ್ಕೊಂಡು ಅವ್ರ ಹತ್ರ ಬದುಕಬೇಕು ಅಷ್ಟೇ. ಅದಕ್ಕೆ ಅದೇ ಥರ ಈ ಗಿಡನ ನಾನು ಅದೆಷ್ಟು ದಿನ ತನಕ ಇರುತ್ತೋ ಅಷ್ಟು ದಿನ ತನಕನೂ ನಮ್ಮ ಮನೇಲಿ ಇಟ್ಕೊತೀನಿ. ನೋಡೋಣ ಅದೆಷ್ಟು ದಿನ ತನಕ ಆಗುತ್ತೆ ಅಂತ, ಅಲ್ಲಿ ತನಕ ಇಟ್ಕೊತೀನಿ. ಇಷ್ಟೇ ಜೀವನ, ಈ ಗಿಡದ ಥರನೇ ಜೀವನ ನಾವು ಒಬ್ಬೊಬ್ರ ಜೀವನ. ಬಾಯ್ ಫ್ರೆಂಡ್ಸ್, ಗುಡ್ ನೈಟ್ ಎಲ್ಲರಿಗೂ. ಈ ವಿಡಿಯೋ, ಇವತ್ತಿನ ವಿಡಿಯೋ ಇಷ್ಟೇ. ಯಾರ್ಯಾರು ವಿಡಿಯೋ ನೋಡಿದ್ರೋ ಅವರಿಗೆಲ್ಲ ತುಂಬ thanks. Bye bye.